ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ, ಹೇಳಿ ಸರ್.
ಸರ್ ನಮಸ್ತೆ, ಇದು Hyundai i10 ಗಾಡಿ?
ಹೌದು ಸರ್, ಹೌದು ಹೌದು.
ಮಾಡಲ್ ಎಷ್ಟು ಗಾಡಿ?
Sir, 2011, second owner sir.
Ownership second?
Second ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಹೌದು ಹೌದು.
i10 ಅಲ್ಲಿ ಯಾವ್ದಾರ ಗಾಡಿ?
ಸರ್, i10 ಅಲ್ಲಿ ಮ್ಯಾಗ್ನಾ ಅಂತ ಬರುತ್ತೆ, VT Kappa 2 ಅಂತ.
ಹಾಂ ಹಾಂ
ಅದು ನ್ಯೂ ಶೇಪ್ ಸರ್, ಅದು 11 ಮಾಡಲ್ ನ್ಯೂ ಶೇಪ್ ಬಿಟ್ರಲ್ಲ i10 ಅದು.
ಹಾಂ ಹಾಂ ಹಾಂ
ನ್ಯೂ ಶೇಪ್ ಗಾಡಿ ಅದು. ಗಾಡಿ ಸ್ವಲ್ಪ ಇಂಜಿನ್ ದೊಡ್ಡದು ಬರುತ್ತೆ ಸರ್ ಅದು ಓಲ್ಡ್ ಶೇಪ್ಕಿನ.
ಹಾಂ ಹಾಂ
ಸಸ್ಪೆನ್ಷನ್ ಎಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ.
ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 66,000 ಆಗಿದೆ ಸರ್ ರನ್ನಿಂಗ್.
46,000 ಹೊಡೆಯುತ್ತೆ.
66 ಸರ್, 6 6.
66,000ನಾ?
ಹ್ಞೂ ಸರ್, ಹೌದು.
ಫೀಚರ್ಸ್ ಏನಣ್ಣ ಗಾಡಿದು?
ಸರ್, ನಾಲ್ಕು ಪವರ್ ವಿಂಡೋ ಬರುತ್ತೆ. Power steering, central lock, AC ಎಲ್ಲ ರನ್ನಿಂಗ್ ಇದೆ ಸರ್. ಟೈರ್ ಎಲ್ಲ ಚೆನ್ನಾಗಿದೆ ಸರ್, ಕಂಡೀಷನ್ ಎಲ್ಲ.
ನಾಲ್ಕು ಪವರ್ ಬರ್ತದೆ ಇದು?
ಹೌದು ಸರ್, ನಾಲ್ಕು ನಾಲ್ಕು power window.
i10 ಅದು ಮ್ಯಾಗ್ನ ಯಾವುದು?
i10 Magna sir.
Magna ಗಾಡಿ. ಮೈಲೇಜ್ ಎಷ್ಟು ಕೊಡ್ತೀನಿ ಏನಾದ್ರು?
ಸರ್, ಮೈಲೇಜು ಒಂದು 18ರಿಂದ 20 ಬರುತ್ತೆ ಸರ್.
18-20.
ಹಾಂ ಸರ್, ಹೌದು.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ದಾವಣಗೆರೆ ಸಿಟಿಲಿದೆ.
ದಾವಣಗೆರೆ ಸಿಟಿ.
ಹಾಂ ಸರ್, ಹೌದು.
ಎಲ್ಲ ಡೆಂಟು ಕ್ರಾಚಸ್ ಹೋದ್ರೆ ನೀವು?
ಸರ್, ಗಾಡಿಯಲ್ಲಿ ಏನೋ ಡೆಂಟ್ ಸ್ಕ್ರಾಚ್ ಏನಿಲ್ಲ ಸರ್, ಫುಲ್ ನೀಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಗಾಡಿ ತುಂಬಾ ನೀಟ್ ಇದೆ, ಆಮೇಲೆ ಚೆನ್ನಾಗಿ ರನ್ನಿಂಗ್ ಇದೆ, ಚೆನ್ನಾಗಿದೆ ಸರ್ ಮೂವ್ಮೆಂಟ್ ಎಲ್ಲ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಸರ್, 18ರಿಂದ 20 ಬರುತ್ತೆ ಸರ್.
18ರಿಂದ 20 ಕೊಡ್ತದೆ.
ಹಾಂ ಸರ್, ಹೌದು.
ಎಷ್ಟು ಹೇಳ್ತೀರ ರೇಟ್ ಗಾಡಿಗೆ?
ಸರ್, ಅದು 2.65 ಹಾಕಿದ್ದೀನಿ ಸರ್ ಫೇಸ್ಬುಕ್ ಅಲ್ಲಿ. ಸರ್, ನಿಮ್ಮ ಕಡೆ ಯೂಟ್ಯೂಬ್ ಚಾನಲ್ ಏನಾದ್ರು ಬಂದ್ರೆ ಒಂದು 45ರ ತನಕ ಬಿಡ್ತೀನಿ ಸರ್, 2.45ರ ತನಕ.
ಒಂದು 2.45 ಕೊಡ್ತೀರಾ?
ಹಾಂ ಸರ್, ಹೌದು ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay okay.
Thank you ಅಣ್ಣ.
Thank you sir, thank you.